ಇಲ್ಲ. ಸೊ ಇವರು ಈ ಪ್ರಪಂಚ, ಈ ದೇಶ, ಈ ವ್ಯವಸ್ಥೆ, ಈ ಸಮಾಜವನ್ನ ಅರ್ಥ ಮಾಡಿಕೊಂಡು ಅವರ ಈಡೇರಿಕೆಗಳನ್ನ, ಅವರ ಅಗತ್ಯಗಳನ್ನ, ಅವರ ಸೌಲಭ್ಯಗಳನ್ನ ಅವರೇ ಈಡೇರಿಸ್ಕೋಬೇಕು ಅಂತಂತಂದ್ರೆ ನಾವು ಪೂರ್ತಿ ಆ ಭಗವಂತ ಕೊಟ್ಟಿದ್ದಾನೆ. ಸೊ ಅಂತ ಒಂದು ಅತ್ಯಂತ ಪವಿತ್ರವಾದಂಥದ್ದು. ಆ ಜನರಿಗೆ ಸೇವೆ ದೇವರ ಸೇವೆ ಅಂತ ನಾನು ಭಾವಿಸ್ತೇನೆ. ಸತ್ಯ, ಧರ್ಮ, ನ್ಯಾಯ ನಾವೇನು ಎತ್ತಿ ಹಿಡಿಬೇಕಾಗಿದೆ ಸಮಾಜದಲ್ಲಿ. ನಮ್ಮ ಸರ್ಕಾರದ ಎಲ್ಲ ನಮ್ಮ ಪೀಠಿಕೆನೇ ಹೇಳ್ತಾ ಇದೆ ನಿಮ್ಗೆ, ಸಮಾನತೆ, ಸಂಸ್ಕೃತಿ.
ನಾವೇನೋ ಕಂಪ್ಲೇಂಟ್ ಮಾಡ್ತೇವೆ, ನಮಗೇನು ತೊಂದರೆ ಆಗುತ್ತೆ ಅಂತ. ನೀವೇನು ಆಕ್ಷನ್ ತಗೋತೀರ? ನೀವಲ್ಲ, ನಿಮ್ಮ ಆಡಳಿತ ಆಗಲಿ ಏನು ಆಕ್ಷನ್ ತಗೊಂತಾರೆ? ನಾವು ಹೇಳ್ತೇವೆ, ಅದಕ್ಕೆ ದಾಖಲೆ ಕೊಡಿ, ಪ್ರೂಫ್ ಕೊಡಿ, ಎನ್ಕ್ವೈರಿ, ನಮ್ಮ ಸಮಯ ಎಲ್ಲ ಆದಮೇಲೆ ಕೊನೆಗೆ ಅದು ಯಾವುದು ನಿಲ್ದಲೇ ಅವರು ಹೊರಗಡೆ ಬರ್ತಾರೆ. ಮತ್ತು ಏನೂ ಆಗಿಲ್ಲ. ಕಳ್ಕೊಳೋದೆಲ್ಲ ಮಕ್ಕಳೇ. ತುಂಬ ನೋವನ್ನು ಅನುಭವಿಸ್ತಾರೆ, ಕುಗ್ಗಿ ಹೋಗ್ತಾರೆ, ನರಳ್ತಾರೆ, ಅವಮಾನ ಆಗುತ್ತೆ. ಪೇರೆಂಟ್ಸ್ ಅವ್ರಿಗೆ ಬೈತಾರೆ, ಸಂಬಂಧಿಕರು ಅವ್ರನ್ನೇ ದೂರ್ತಾರೆ, ಸ್ನೇಹಿತರು ಅವ್ರನ್ನ ದೂರ ಇಡ್ತಾರೆ. ಕೊನೆಗೆಲ್ಲ ಅನುಭವಿಸೋದು ಆ ಮಗು. ಏನು ಉಪಯೋಗ ಆಯಿತು? ಸೊ ಹಾಗಾಗಿ ಈ ವಿಷಯ ನಾವಂತೇವೆ, ಒಂದು ಕೊಲೆ ಆಗುತ್ತೆ, ಹೀನಸ್ ಕ್ರೈಮ್ ಅಂತೇವೆ, ಒಂದು ತುಂಬ ಕೆಟ್ಟವಾದ ಕೃತ್ಯ, ಅದು ಹಿಂಸಾತ್ಮಕ ಕೃತ್ಯ. ಆದರೆ ಮಕ್ಕಳ ಮೇಲೆ ಆಗ್ತಕ್ಕಂಥ ದೌರ್ಜನ್ಯ, ಅದರಲ್ಲೂ ದೈಹಿಕ ಹಲ್ಲೆ, ಅದರಲ್ಲೂ ಲೈಂಗಿಕ ದೌರ್ಜನ್ಯ, ಮಕ್ಕಳು ಅಂತ ಹೇಳಿ ಅವರು ತಿರುಗಿ ಮಾತಾಡಲ್ಲ, ಅವರು ಪ್ರತಿರೋಧಿಸಲ್ಲ, ಅವರಿಗೆ ಶಕ್ತಿ ಇರೋದಿಲ್ಲ, ಮತ್ತೆ ಮುಗ್ಧತೆ ಇರ್ತದೆ. ಅವರನ್ನ ನಾವು ದುಷ್ಟ ರೀತಿಯಲ್ಲಿ ನಡೆಸ್ಕೊಳೋದು ಕೆಟ್ಟ ಸಮಾಜದ ಎಲ್ಲರೂ ಅಲ್ಲ, ಕೆಟ್ಟ ವ್ಯಕ್ತಿಗಳು. ಹಾಗಾಗಿ ಅದರ ಬಗ್ಗೆ ನಾವು ತಡೆಗಟ್ಟಬೇಕು ಅಂದ್ರೆ ಏನ್ ಮಾಡಬೇಕು? ಯಶಸ್ಸು ಮಕ್ಕಳ ಉತ್ತಮ ಭವಿಷ್ಯಕ್ಕೆ ಅಡಿಗಲ್ಲು ಅಂತ ಹೇಳಿ ಒಂದು ಕಾರ್ಯಕ್ರಮ ಶುರು ಮಾಡಿದ್ವಿ. ಅಲ್ಲಿ ಮಕ್ಕಳ ಜೊತೆಗೆ ಇಂಟರಾಕ್ಷನ್ ಮಾಡ್ತಾ ಆ ಮಕ್ಕಳಿಗೆ, ಅದರಲ್ಲೂ ಹೈಸ್ಕೂಲ್ ಮಕ್ಕಳಿಗೆ, ಅವರಿಗೆ ಈ ಎಲ್ಲ ವಿಷಯಗಳ ಬಗ್ಗೆ ಹೇಳ್ತಾ ಹೋದ್ವಿ. ಯಾಕಂದ್ರೆ ತುಂಬಾ ಸೂಕ್ಷ್ಮಿಸಿ ಆ ಮುಗ್ಧ ಮನಸ್ಸುಗಳನ್ನ ಭಯಪಡಿಸ್ಲಿಕ್ಕೆ ಬರೋದಿಲ್ಲ. ತುಂಬಾ ಸೂಕ್ಷ್ಮತೆಯಿಂದ ನಾವು ಮಾತಾಡ್ಬೇಕಾಗ್ತದೆ, ಆ ಮಗುಗೆ ತಿಳಿ ಹೇಳ್ಬೇಕಾಗ್ತದೆ. ಆ ಕಾರ್ಯಕ್ರಮಗಳಲ್ಲಿ ನಾವು ಬಾಲ್ಯ ವಿವಾಹ ಯಾಕೆ ಆಗ್ಬಾರ್ದು, ಆದ್ರೆ ಏನಾಗ್ತದೆ, ಕೆಲವರು ಅಂತಾರೆ, ಮೇಡಮ್ ಯಾರು ಕಾಯ್ತಾರೆ ಆ ಮಗುಗೆ, ಆ ಮಗು ಓದೋದಿಲ್ಲ, ಆ ಮಗು ಇನ್ನೊಬ್ಬರ ಜೊತೆಯಲ್ಲಿ ಫ್ರೆಂಡ್ಶಿಪ್ ಮಾಡಿಕೊಂಡು ಅವಳು ಓಡೋಗ್ಬಿಟ್ರೆ ಮರ್ಯಾದೆನೂ ಹೋಗ್ತದೆ, ಅವಳ ಜೀವನನೂ ಹಾಳಾಗ್ತದೆ. ಅದಕ್ಕೆ ನಾವೆಲ್ಲ ಕೆಲಸಕ್ಕೆ ಹೋಗೋರು, ಮನೆಗೆ ಬೆಳಿಗ್ಗೆ ಕೆಲಸಕ್ಕೆ ಹೋದರೆ ಸಂಜೆ ಬರೋರು, ಯಾರು ಕಾಯ್ತಾರೆ ಅಂದರೆ ಹೆಣ್ಮಕ್ಳು ಅಂದರೆ ಕಾಯೋದು ಅಂತ ಯಾರು ಕಾಯ್ತಾರೆ ಅವ್ರಿಗೆ? ಮದುವೆ ಮಾಡಿ ಕೊಟ್ಬಿಡೋಣ, ಅವರ ಗಂಡನ ಗಂಡನ ಮನೆಯ ಜವಾಬ್ದಾರಿ, ನನ್ನ ಜವಾಬ್ದಾರಿ ಮುಗೀತು. ಇದು ಪೋಷಕರ ಮನಸ್ಥಿತಿ. ಅಂದರೆ ನಾನು ಹುಟ್ಟಿಸಿದ್ದೇವೆ ಮಕ್ಕಳಿಗೆ, ಅದು ಹೆಣ್ಮಗು ಆದರೆ ಜವಾಬ್ದಾರಿ, ಮದುವೆ ಮಾಡಿ ನಾನು ಕೊಟ್ಟು ಬಿಟ್ಟರೆ ಜವಾಬ್ದಾರಿ ಕಳೀತು. ಎಷ್ಟೋ ಸರಿ ಈಗ ಬಾಲ ವಿವಾಹ ವಿರುದ್ಧ ಕಾಯ್ದೆ ಬಂದಿರೋದ್ರಿಂದ ಹದಿನೆಂಟು ತುಂಬಲಿಕ್ಕೆ ಕಾಯ್ತಾ ಇರ್ತಾರೆ. ಆ ಬರ್ತ್ ಸರ್ಟಿಫಿಕೇಟ್ ಹಿಡಿದು ಯಾವತ್ತು ಡೇಟು, ಓ ಇವತ್ತು, ನಾಳೆಗೆ ಹದಿನೆಂಟು ತುಂಬಿತು, ನಾಡಿದ್ದು ಮದುವೆ ಹಿಡಿ, ಇದು ಘಟನೆಗಳು ನಡೀತಾ ಇದೆ.